ಕೇಂದ್ರ ಸರ್ಕಾರದ ಎಲ್ಲ ನೀತಿಗಳು ಇವತ್ತು ಯಾರ ಪರವಾಗಿದೆಯಪ್ಪ ಅಂದ್ರೆ ಈ ದೇಶದ ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿ, ಬಂಡವಾಳಿಗರ ಪರವಾಗಿ. ಖಾಸಗಿ ಆಸ್ಪತ್ರೆಗಳ ವೈದ್ಯರ ಟೀಮ್ಗೆ ಟಾರ್ಗೆಟ್ಸ್ ಒಂದು ಕೋಟಿ, ಎರಡು ಕೋಟಿ ಐವತ್ತು ಲಕ್ಷ. ಬೆಂಗಳೂರಲ್ಲಿ ವಿಕ್ಟೋರಿಯಾ, ಬೌರಿಂಗು, ಜಯದೇವ, ಕಿದ್ವಾಯಿ, ನಿಮಾನ್ಸ್ ಆಸ್ಪತ್ರೆಗಳಿಂದಾಗಿ ನಾವಿವತ್ತು ಬಡವರು ಮತ್ತೆ ಕಾರ್ಮಿಕರು ಬದುಕ್ತಾ ಇದ್ದೀವಿ. ಈ ಆಸ್ಪತ್ರೆಗಳೇ ಇಲ್ಲ ಅಂದಿದ್ರೆ ಪ್ರತಿನಿತ್ಯ ನೂರಾರು ಹೆಣಗಳು ಇವತ್ತು ಬೀದಿ ಮೇಲೆ ಬರ್ತಾ ಇದ್ವು. ಈ ನೀತಿಗಳೆಲ್ಲವೂ ದುಡಿಯುವರ ಪರ ರೂಪುಗೊಳ್ಳದೇನೆ ನಮಗೆ ಭವಿಷ್ಯತ್ತಿಲ್ಲ. ಮನುಷ್ಯ ಪರವಾದ ಅರ್ಥಶಾಸ್ತ್ರಜ್ಞರು, ಮಾನವೀಯತೆ ಪರವ ಇರುವಂಥ ಅರ್ಥಶಾಸ್ತ್ರಜ್ಞರು ಒಂದು ಮಾತು ಹೇಳ್ತಾರೆ, ಯಾವುದೇ ದೇಶದ ಅಭಿವೃದ್ಧಿಯನ್ನ ಹೇಗೆ ಅಳೆಯೋದು? ಇವತ್ತು ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಈ ಕಾರ್ಪೊರೇಟ್ ಬಂಡವಾಳಶಾಹಿಗಳ ಪರ ಇರ್ತಕ್ಕಂಥ ಸರ್ಕಾರ ಹೇಳುತ್ತೆ, ಜನರ ಜನರ ತಲಾದಾಯದಲ್ಲಿ ಜನರ ಜೀವನ ಮಟ್ಟ ಅಳೆಯಬಹುದು ಅಂತ. ಅದು ಎಷ್ಟು ಅವೈಜ್ಞಾನಿಕ ಅಂತೇಳಿ ಇವತ್ತು ನಾವು ಪ್ರಶ್ನೆ ಮಾಡ್ತಿದ್ದೇವೆ. ಅದಕ್ಕೆ ಅರ್ಥಶಾಸ್ತ್ರಜ್ಞರು ಹೇಳ್ತಾರೆ, ಯಾವುದೇ ದೇಶದ ಅಭಿವೃದ್ಧಿಯನ್ನ ಹೇಗೆ ಅಂದಾಜು ಮಾಡ್ಬೇಕಪ್ಪ ಅಂದ್ರೆ ಆ ದೇಶದ ಜನ ಹೇಗೆ ಬದುಕ್ತಾ ಇದ್ದಾರೆ, ಅವರ ಜೀವನ ಮಟ್ಟ ಹೇಗಿದೆ, ಮಹಿಳೆಯರ ಪರಿಸ್ಥಿತಿ ಏನಿದೆ, ಆ ದೇಶದ ದುಡಿಯುವ ಜನರ ಪರಿಸ್ಥಿತಿ ಹೇಗಿದೆ ಅನ್ನೋದರ ನೆಲೆಯಲ್ಲಿ ಆ ದೇಶದ ಅಭಿವೃದ್ಧಿಯನ್ನ ಅಳಿಬೇಕಂತೆ. ಇವತ್ತು ನಾವೆಲ್ಲ ಬೆಂಗಳೂರಿನ ಜನತೆ. ಇವತ್ತು ಬೆಂಗಳೂರು ದುಡಿಯುವವರ ಪಾಲಿಗೆ, ಬಡವರ ಪಾಲಿಗೆ, ಮಹಿಳೆಯರ ಪಾಲಿಗೆ ಹೇಗಿದೆ ಅಂತ ಹೇಳಿ ನಾವು ದುಡಿಯುವ ಜನರ ಕಣ್ಣೋಟದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ಬೆಂಗಳೂರು ಮತ್ತೆ ನಮ್ಮ ರಾಜ್ಯ ಹೇಗಿದೆ, ಕಷ್ಟಪಟ್ಟು ಯಾರೆಲ್ಲ ಬದುಕ್ತಾ ಇದ್ದಾರೆ, ರೈತರು, ಕೂಲಿಕಾರರು, ಕಾರ್ಮಿಕರು, ಅದರಲ್ಲೂ ಸಂಘಟಿತ ಅಸಂಘಟಿತ ಎಲ್ಲ ಬೆವರು ಸುರಿಸಿ ದುಡಿಯುವಂತ ಜನರ ಜನರು ಹೇಗಿದೆ ಅವರ ಪರಿಸ್ಥಿತಿಗೆ ಅಂದ್ರೆ ಅತ್ಯಂತ ಅಭದ್ರತೆಯ, ಅಸುರಕ್ಷತೆಯ, ಅನಾರೋಗ್ಯಕರ, ಅಹಿತಕರ ನಗರವಾಗಿ ಇವತ್ತು ಬೆಳೀತಾ ಇದೆ. ಹೀಗಿರುವಾಗ ಇಡೀ ಬೆಂಗಳೂರು, ಇಡೀ ರಾಜ್ಯ ಹೇಗೆ ವಿನ್ಯಾಸಗೊಳ್ಳಬೇಕು ಅಂದ್ರೆ ದುಡಿಯುವ ಜನರ ಅಗತ್ಯಗಳಿಗೆ ಅನುಗುಣವಾಗಿ ಬಡವರಿಗೆ ಹೇಗ್ ಬೇಕೋ ಹಾಗೆ ವಿನ್ಯಾಸಗೊಳ್ಳಬೇಕಿತ್ತು. ಇಡೀ ರಾಜ್ಯದ ಎಲ್ಲ ನೀತಿಗಳು ದುಡಿಯುವ ಜನರ ಕಣ್ಣೋಟದಲ್ಲಿ ರೂಪುಗೊಳ್ಳಬೇಕಾಗಿತ್ತು. ಇವತ್ತು ತದ್ವಿರುದ್ಧವಾಗಿ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಎಲ್ಲ ನೀತಿಗಳು ಇವತ್ತು ಯಾರ ಪರವಾಗಿದೆಯಪ್ಪ ಅಂದ್ರೆ ಈ ದೇಶದ ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿ, ಬಂಡವಾಳಿಗರ ಪರವಾಗಿ. ಈ ದೇಶದ ಶಿಕ್ಷಣ ನೀತಿ ಹೇಗಿದೆ? ಅರೆ, ನಾವು ರೂಪಿಸ್ತಾ ಇರುವಂತಹ ಶಿಕ್ಷಣ ನೀತಿ ಸಾಮಾನ್ಯ ಕಾರ್ಮಿಕರು ಸುಲಭವಾಗಿ ಅವ್ರ ಮಕ್ಕಳನ್ನ ಓದಿಸ್ಲಿಕ್ಕಾಗ್ತಿದೆಯಾ? ನಮ್ಮ ಆಟೋ ಚಾಲಕರು, ಬೀದಿ ಬದಿ ವ್ಯಾಪಾರಸ್ಥರು, ಕಟ್ಟಡ ಕಾರ್ಮಿಕರು, ಮನೆಗೆಲಸಗಾರರು ಅವರ ಮಕ್ಕಳನ್ನ ಸುಲಭವಾಗಿ ಓದಿಸ್ಲಿಕ್ಕೆ ಅನುಗುಣವಾಗಿದೆಯಾ ಇವತ್ತಿನ ಶಿಕ್ಷಣ ನೀತಿ ಅಂತ ಹೇಳಿದ್ರೆ ಇಲ್ಲ. ಸಾಲ ಇಲ್ಲದೆ ನಮ್ಮ ಕಾರ್ಮಿಕರು ಯಾರು ಅವರ ಮಕ್ಕಳನ್ನ ಓದಿಸ್ಲಿಕ್ಕಾಗದೇ ಇರುವಂತಹ ಒಂದು ಶಿಕ್ಷಣ ನೀತಿ ಇವತ್ತು ಕೇಂದ್ರದಲ್ಲೂ ಮತ್ತು ರಾಜ್ಯದಲ್ಲಿ ಜಾರಿ ಇದೆ. ಅದೇ ರೀತಿ ಇವತ್ತು ಆರೋಗ್ಯದ ನೀತಿ ಹೇಗಿದೆ? ಒಂದು ಸತ್ಯ ಸ್ನೇಹಿತರೆ, ಬೆಂಗಳೂರಲ್ಲಿ ವಿಕ್ಟೋರಿಯಾ, ಬೌರಿಂಗು, ಜಯದೇವ, ಕಿದ್ವಾಯಿ, ನಿಮಾನ್ಸ್ ಆಸ್ಪತ್ರೆಗಳಿಂದಾಗಿ ನಾವಿವತ್ತು ಬಡವರು ಮತ್ತೆ ಕಾರ್ಮಿಕರು ಬದುಕ್ತಾ ಇದ್ದೀವಿ. ಈ ಆಸ್ಪತ್ರೆಗಳೇ ಇಲ್ಲ ಅಂದಿದ್ರೆ ಪ್ರತಿನಿತ್ಯ ನೂರಾರು ಹೆಣಗಳು ಇವತ್ತು ಬೀದಿ ಮೇಲೆ ಬರ್ತಾ ಇದ್ವು. ಅದು ಕೋವಿಡ್ ಸಂದರ್ಭಕ್ಕಿಂತ ಭೀಕರವಾಗಿ ಹೆಣಗಳು ಬೀಳ್ತಾ ಇದ್ವು. ಇದೇ ಸರ್ಕಾರಿ ಆಸ್ಪತ್ರೆಗಳು ಇಲ್ಲ ಅಂತ ಹೇಳ್ತಿಲ್ಲ. ಗುಲ್ಬರ್ಗದವರು, ಬೀದರ್ನವರು ಇವತ್ತು ವಿಕ್ಟೋರಿಯಾ ಆಸ್ಪತ್ರೆಗೆ ಬರ್ತಾರೆ. ಬೆಂಗಾಲ್, ಅಸ್ಸಾಂ, ಡೆಲ್ಲಿ ಅವರು ಇವತ್ತು ನಿಮಾನ್ಸ್ಗೆ, ಕಿದ್ವಾಯಿಗೆ ಬರ್ತಾರೆ. ಸಾಕಾಗ್ತಾ ಇಲ್ಲ ಈ ಆಸ್ಪತ್ರೆಗಳು. I C ಯುಗಳಿಲ್ಲ, ವೆಂಟಿಲೇಟರ್ಗಳಿಲ್ಲ. ದೊಡ್ಡ ಪ್ರಮಾಣದ ಖಾಸಗಿ ಕಾರ್ಪೊರೇಟ್ ಆಸ್ಪತ್ರೆಗಳ ಸಂಖ್ಯೆ ಹೆಚ್ಚಾಗಿದ್ದಾವೆ. ಅವರನ್ನ ಪೋಷಿಸ್ಲಿಕ್ಕೆ ಬೇಕಾದಂತ ಆರೋಗ್ಯ ನೀತಿಯೇ ಇವತ್ತಿರ್ತಕ್ಕಂಥದ್ದು. ಬಡವರು ಕಾರ್ಮಿಕರಿಗೆ ತಕ್ಕಂತ ಆರೋಗ್ಯ ನೀತಿ ಅಲ್ಲ. ಇತ್ತೀಚೆಗೆ ನಮ್ಮ ಸ್ನೇಹಿತರೊಬ್ಬರು ಅಲ್ಸರ್ ಅಂತೇಳಿ ಒಂದು ಕಾರ್ಪೊರೇಟ್ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ರು. ಅಲ್ಸರ್ ಅಂದ್ರೆ ಕರುಳಲ್ಲಿ ಹುಣ್ಣು. ಅವರು ಕಾರ್ಮಿಕ ಸಂಘಟನೆ ಭಾಗವಾಗಿ ಕೆಲಸ ಮಾಡಿದವ್ರೆ. ಅಲ್ಸರ್ ಅಂತ ಹುಣ್ಣಾಗಿದೆ ಅಂತ ಒಂದು ಸಾಮಾನ್ಯ ಅದು ಕಾಯಿಲೆ. ಎಷ್ಟಾಗಿರ್ಬೋದು ಗೊತ್ತಾ ಬಿಲ್ಲಲ್ಲಿ? ಹದಿಮೂರುವರೆ ಲಕ್ಷ ರೂಪಾಯಿ. ಎಷ್ಟು? ಹದಿಮೂರು ಲಕ್ಷ ರೂಪಾಯಿ. ಇನ್ನೊಬ್ಬ ನಮ್ಮ ಕಾರ್ಮಿಕ ಚಳುವಳಿಯ ಸದಸ್ಯರೇ, ಏನು ಮಕ್ಕಳಿಗೆ ಈ ಕಂಪನಿಗಳಲ್ಲಿ ಕ್ಲೈಮ್ ಇರ್ತದೆ, ಹಾಗಾಗಿ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಕ್ಯಾನ್ಸರ್ ನಾಲ್ಕನೇ ಸ್ಟೇಜು. ಅದೇ ಕಿದ್ವಾಯಿಗೆ ಹೋಗಿದ್ರೆ ಚಿಕಿತ್ಸೆ ಕೊಡ್ತಿರ್ಲಿಲ್ಲ ಅವರು. ಅವ್ರು ಉಳಿಯಲ್ಲ ಸ್ವಾಮಿ, ಇರೋ ಗಂಟ ಚೆನ್ನಾಗಿರ್ಲಿ ಅಂತೇಳಿ ಟ್ರೀಟ್ಮೆಂಟೇ ಕೊಡ್ತಾ ಇರ್ಲಿಲ್ಲ. ಅದೇ ನಾಲ್ಕನೇ ಸ್ಟೇಜಿನ ಕ್ಯಾನ್ಸರ್ಗೆ ಚಿಕಿತ್ಸೆಯನ್ನ ಕೊಟ್ಟು ಬೇಗ ತೀರಿಸ್ಬಿಟ್ರು. ಅವರ ಬಿಲ್ ಎಷ್ಟು ಗೊತ್ತಾ? ಇಪ್ಪತ್ತು ಲಕ್ಷ ರೂಪಾಯಿ. ಇಪ್ಪತ್ತು ಲಕ್ಷ ರೂಪಾಯಿ. ಇವತ್ತು ಖಾಸಗಿ ಆಸ್ಪತ್ರೆಗಳು ದೊಡ್ಡ ಪ್ರಮಾಣದ ಆರೋಗ್ಯ ದಂಧೆ ನಡೀತಾ ಇದೆ. ಯಾಕೆ ಈ ಬಿಲ್ಲು ಹೆಚ್ಚು ಈ ತರ ಮಾಡ್ತಾರೆ ಅಂತೇಳಿ ನಾವು ಈ ಖಾಸಗಿ ಕಾರ್ಪೊರೇಟ್ ವಲಯದ ಒಳಗಿರುವಂತ ಒಬ್ಬ ನಮ್ಮ ಸ್ನೇಹಿತರ ಹತ್ರ ಕೇಳ್ತಾ ಇದ್ವಿ. ಅವ್ರು ಹೇಳ್ತಾ ಇದ್ರು ಎಲ್ಲ ಪೀಸ್ ಲೆಕ್ಕ ಅಂತ. ಇವತ್ತು ಯಾವುದೇ ಪೇಷಂಟ್ ಬಂದರೂ ಈ ಆಸ್ಪತ್ರೆಗಳಲ್ಲಿ ಒಂದು ಟೀಮ್ ನೋಡುತ್ತೆ, ಒಂದು ಟೀಮ್ ಇರುತ್ತೆ, ಎಂಟು ಜನ ಹತ್ತು ಜನರ ಟೀಮ್ ಇರುತ್ತೆ ಒಂದೊಂದು ಆಸ್ಪತ್ರೆಯಲ್ಲಿ ಒಬ್ಬೊಬ್ಬ ರೋಗಿಯನ್ನ ನೋಡೋದಿಕ್ಕೆ.
ಈ ಟೀಮು ಈ ಟೀಮ್ನ ಸದಸ್ಯರು ಎರಡು ಮೂರು ಆಸ್ಪತ್ರೆಗಳಲ್ಲಿ ಇರ್ತಾರೆ. ಅವ್ರಿಗೆ ಟಾರ್ಗೆಟ್ ಕೊಡ್ತಾರಂತೆ. ಏನಂತ, ನೋಡಪ್ಪ, ಈ ಆಸ್ಪತ್ರೆಗೆ ಬರೋ ಪೇಷಂಟ್ಸ್ ಅಲ್ಲಿ, ಕ್ಯಾನ್ಸರ್ ಪೇಷಂಟ್ಸ್ ಅಲ್ಲಿ ನೀನು ಒಬ್ಬರಿಗೆ ಟ್ರೀಟ್ ಮಾಡ್ತೀಯೋ, ನಾಲ್ಕು ಜನಕ್ಕೆ ಟ್ರೀಟ್ ಮಾಡ್ತೀಯೋ, ಐದು ಜನಕ್ಕೆ ಟ್ರೀಟ್ ಮಾಡ್ತೀಯೋ, ಐವತ್ತು ಲಕ್ಷ ರೂಪಾಯಿ ನಿನ್ನ ತಿಂಗಳ ಐವತ್ತು ಲಕ್ಷ ನಿನ್ನ ಕಡೆ ಈ ಟೀಮಿಂದ ದುಡ್ಡು ಬಂದ್ಬಿಡ್ಬೇಕು ಆಸ್ಪತ್ರೆಗೆ. ಅರ್ಥ ಆಯ್ತಲ್ಲ? ಐವತ್ತು ಲಕ್ಷ ಬಂದ್ಬಿಡ್ಬೇಕಷ್ಟೇ. ಈ ರೀತಿ ಖಾಸಗಿ ಆಸ್ಪತ್ರೆಗಳ ವೈದ್ಯರ ಟೀಮ್ಗೆ ಟಾರ್ಗೆಟ್ಸ್ ಒಂದು ಕೋಟಿ, ಎರಡು ಕೋಟಿ, ಐವತ್ತು ಲಕ್ಷ. ಹಾಗಾಗಿ ಸತ್ತೋಗಿದ್ರು ವೆಂಟಿಲೇಟರ್ ಅನ್ನ ಇಡ್ತಾರೆ, ಸಾಯೋ ಅಂತ ಸ್ಟೇಜಲ್ಲೂ ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ. ಯಾಕೆಂದ್ರೆ ಟಾರ್ಗೆಟ್ ರೀಚ್ ಆಗ್ಬೇಕಲ್ಲ. ಇದು ಕ್ಲೈಮ್ಗಳು ದುಡ್ಡಿರೋರ ಸಮಸ್ಯೆ. ಆದ್ರೆ ಇವತ್ತು ಮಿನಿಮಮ್ ಒ ಪಿ ಡಿ ದುಡ್ಡುಗಳಿಗೆ, ಒ ಪಿ ಡಿ ಅಂದ್ರೆ ಹೊರ ರೋಗಿಗಳ ಚಿಕಿತ್ಸೆಗೂ ನಮ್ಮ ಬಡವರ ಕೈಯಲ್ಲಿ, ಕಾರ್ಮಿಕರ ಕೈಯಲ್ಲಿ ದುಡ್ಡಿಲ್ಲ. ನಾಚಿಕೆ ಆಗ್ಬೇಕು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ. ಹೆಮ್ಮೆಯಿಂದ ಹೇಳ್ಕೊತಾರೆ, ನಾವು ಯಶಸ್ವಿನಿ ಕಾರ್ಡ್ ಕೊಟ್ಟಿದೀವಿ, ನಾವು ಬಿ ಪಿ ಎಲ್ ಕಾರ್ಡ್ ಕೊಟ್ಟಿದ್ದೀವಿ. ಯಶಸ್ವಿನಿ ಕಾರ್ಡ್ ಪ್ರಯೋಜನ ತಗೋಬೇಕು ಅಂದ್ರೆ ಆಸ್ಪತ್ರೆಯಲ್ಲಿ ದಾಖಲಾಗ್ಬೇಕು. ಬಿ ಪಿ ಎಲ್ ಕಾರ್ಡ್ ಪ್ರಯೋಜನ ತಗೋಬೇಕು ಅಂದ್ರೆ ಹಾಸ್ಪಿಟಲ್ ದಾಖಲಾಗ್ಬೇಕು. ಏನ್ ವರ್ಷಕಾಲ ಎಲ್ಲರೂ ಆಸ್ಪತ್ರೆಯಲ್ಲಿ ದಾಖಲಾಗೋ ಕಾಯಿಲೆಗಳು ಬರ್ತಾವ? ಇವತ್ತು ನಮ್ಮನ್ನ ಕಾಡ್ತಾ ಇರ್ತಕ್ಕಂಥದ್ದು ಮಾರಣಾಂತಿಕ ಕಾಯಿಲೆಗಳು ಒಂಥರ ಆದ್ರೆ, ಸಾಂಕ್ರಾಮಿಕ ಒಬ್ಬರಿಂದ ಒಬ್ಬರಿಗೆ ಹರಡುವಂತ ಈ ಸಾಧಾರಣ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಒಂದೊಂದು ಕುಟುಂಬದ ವೆಚ್ಚ ಎಷ್ಟಿದೆ ಅಂತಂದ್ರೆ ಆರೋಗ್ಯದ ಮೇಲೆ ಮೂವತ್ತೆಂಟು ಪರ್ಸೆಂಟ್ ಇಂದ ನಲವತ್ತು ಪರ್ಸೆಂಟ್ ಆದಾಯ ಇವತ್ತು ನಮ್ಮ ಆರೋಗ್ಯದ ಮೇಲೆ ಬಡವರು ಮತ್ತೆ ಕಾರ್ಮಿಕರು ಖರ್ಚು ಮಾಡ್ತಾ ಇದ್ದಾವೆ. ಈ ದೇಶದ ಅತ್ಯಂತ ದೊಡ್ಡ ಸಾಲ ಯಾವುದಕ್ಕಾಗಿ ಆಗ್ತಿದೆಯಪ್ಪ ಅಂದ್ರೆ ಒಂದು ಶಿಕ್ಷಣ ಮತ್ತು ಆರೋಗ್ಯಕ್ಕಾಗಿ. ಇವತ್ತು ಇಡೀ ಆರೋಗ್ಯ ನೀತಿ ದುಡಿಯುವವರ ಪರವಾಗಿ ರೂಪುಗೊಳ್ಬೇಕು, ಇಡೀ ಶಿಕ್ಷಣ ನೀತಿ ನಮ್ಮ ಪರವಾಗಿ ರೂಪುಗೊಳ್ಬೇಕು, ಇಡೀ ಕೃಷಿ ನೀತಿ ದುಡಿಯುವವರ ಪರವಾಗಿರ್ಬೇಕು, ಇಡೀ ಕೈಗಾರಿಕೆ ರೀತಿ ದುಡಿಯುವವರ ಪರವಾಗಿರ್ಬೇಕು ಅಂತಾನೆ ಆರಂಭದಲ್ಲಿ ಕಾಮ್ರೇಡ್ ಮೀನಾಕ್ಷಿ ಸುಂದರಂ ಅವರು ಹೇಳಿದ್ದು. ಆ ರೀತಿ ಈ ಸಮಾಜವನ್ನ ಮಾರ್ಪಡಿಸ್ಕೊಳ್ಳುವ ಯೋಗಕ್ಕೆ ನಾವು ಮುಂದಾಗಬೇಕು ಅಂತ, ಆ ಯೋಗವನ್ನ ನಾವು ರೂಢಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಆ ರೀತಿಯ ಚಳುವಳಿಯನ್ನು ನಾವು ಕಟ್ಟಬೇಕಾಗತ್ತೆ, ಆ ಪ್ರಮಾಣದ ಹೋರಾಟಗಳನ್ನು ನಾವು ಎತ್ತರಿಸಬೇಕಾಗತ್ತೆ. ಇವತ್ತು ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತಾ ಇದೆ, ಭಾರತದಲ್ಲಿ ಶೇಕಡ ಅರವತ್ತ ಅರವತ್ತು ಪರ್ಸೆಂಟ್ ಜನ ಒತ್ತಡಗಳಿಂದ ಸತ್ತೋಗ್ತಾ ಇದ್ದಾರಂತೆ. ಒತ್ತಡಗಳು ಅಂದ್ರೆ ಪ್ರೆಷರ್ಸ್, ಅದರಲ್ಲೂ ದುಡಿಯುವ ಜನರ ಪ್ರೆಷರ್ಸ್ ಜಾಸ್ತಿ ಆಗ್ತಾ ಇದೆ, ದುಡಿಮೆ ಸಾಕಾಗ್ತಾ ಇಲ್ಲ. ಇವತ್ತು ಕಟ್ಟಡ ಕಾರ್ಮಿಕರು ನೋಂದಣಿ ಆದ್ರೆ ಅವ್ರಿಗೆ ಅಲ್ಪ ಸ್ವಲ್ಪ ಸೌಲಭ್ಯ ಇದೆ. ಈ ಸೌಲಭ್ಯ ಪಡ್ಕೊಳ್ಳೋಕೆ ಕೆಲವು ಸಲ ನಮ್ಮ ಬೇರೆ ಮನೆಗೆಲ್ಸದವರು, ಬೀದಿ ಬದಿ ವ್ಯಾಪಾರಿಗಳು ಬಂದ್ಬಿಡ್ತಾರೆ, ನಮ್ಮ ಮಕ್ಕಳಿಗೂ ಸ್ಕಾಲರ್ಶಿಪ್ ಸಿಗ್ಲಿ, ನಮ್ಮ ಮಕ್ಕಳಿಗೂ ಏನಾರು ಬೆನಿಫಿಟ್ ಸಿಗ್ಲಿ ಅಂತ. ಅದೇ ಸರ್ಕಾರ ಅವ್ರನ್ನ ಅಕ್ರಮ ಅನ್ನುತ್ತೆ. ನೀವು ಅಕ್ರಮ ಅನ್ನೋದಲ್ಲ ಸರ್, ಅಕ್ರಮ ಯಾಕೆ ಮಾಡ್ತಾ ಇದ್ದಾರೆ? ಅವರಿಗೂ ಈ ಸವಲತ್ತುಗಳು ಸಿಕ್ಕಿದಿದ್ರೆ ಈ ಹಾದಿ ಅವರು ತುಳಿತಾ ಇದ್ರ ಅಂತೇಳಿ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕಾಗಿದೆ.
ಇವತ್ತು ಕಳೆದ ಸೆಪ್ಟೆಂಬರ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಅಸಂಘಟಿತ ಕಾರ್ಮಿಕರಿಗೆ ನಾಲ್ಕು ಸೌಲಭ್ಯವನ್ನು ಘೋಷಣೆ ಮಾಡಿದೆ. ಯಾರು ಅಸಂಘಟಿತ ಕಾರ್ಮಿಕರು ಒಂದೇ ಬೀದಿ ಗುಡಿಸೋರು, ನ್ಯೂಸ್ ಪೇಪರ್ ಹಾಕೋರು, ಕಟ್ಟಡ, ಮನೆಗೆಲಸ, ಬೀದಿ ಚಿಂದಿಯಾಯವರು ಎಲ್ಲ. ಏನ್ ಸೌಲಭ್ಯ ಕೊಟ್ಟವ್ರೆ ಅಂತ ಹೇಳಿದ್ರೆ ಅದು ಅರವತ್ತು ವರ್ಷದ ಒಳಗಿನವರಿಗೆ. ಒಂದು ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ರೆ ಒಂದು ಲಕ್ಷ, ಆಕ್ಸಿಡೆಂಟ್ ಆಗಿ ಕೈಯೋ ಕಾಲೋ ಕಳ್ಕೊಂಡು ಮನೇಲಿ ಕುಂತ್ಕೊಂಡ್ರೆ ಒಂದು ಲಕ್ಷ ಆಯ್ತಾ. ಆಕ್ಸಿಡೆಂಟ್ ಆಗಿ ಅವರ ಅವರು ಸಂಪೂರ್ಣ ಅಂಗವೈಕಲ್ಯತೆ ಒಳಗಾಗಿ ಅಡ್ಮಿಟ್ ಆದರೆ ಐವತ್ತು ಸಾವಿರ ರೂಪಾಯಿ ಹಣ ಬರುತ್ತೆ ಚಿಕಿತ್ಸೆಗಳಲ್ಲಿ. ನಾರ್ಮಲ್ ಡೆತ್ ಆದರೆ ಕೇವಲ ಹತ್ತು ಸಾವಿರ ರೂಪಾಯಿ. ಹೇಗಿದೆ ನೋಡಿ, ಎಲ್ಲವೂ ಆಕ್ಸಿಡೆಂಟೇ ಆಗಬೇಕು, ಆಕ್ಸಿಡೆಂಟಿಂದಲೇ ಸಿಗಬೇಕು. ಅಂದರೆ ಕೊಟ್ಟಂಗಿರ್ಬೇಕು, ತಲುಪ್ದಂಗಿರ್ಬೇಕು, ಹೆಚ್ಚು ಜನಕ್ಕೆ ಸಿಗಲಾರದು, ಸಿಗಬಾರದು. ಆ ಹಿನ್ನೆಲೆಯಲ್ಲಿ ಪ್ರತಿಯೊಂದು ನೀತಿಯನ್ನೇ ನೋಡಿ ಬಡವರಿಗೆ ಏನು ಕೊಟ್ಟಂಗಿರುತ್ತೆ, ಅದು ಬಹು ಸ ತಲುಪೋದೇ ಇಲ್ಲ. ಈ ಹಿನ್ನೆಲೆಯಲ್ಲಿ ಶ್ರೀಮಂತರ ಪರ, ಬಂಡವಾಳಶಾಹಿಗಳ ಪರವೇ ಇವತ್ತು ಎಲ್ಲ ನೀತಿಗಳು ರೂಪುಗೊಳ್ತಿರುವಂಥ ಈ ಸಂದರ್ಭದಲ್ಲಿ ನಾವು ದುಡಿಯುವ ಜನರ ಮುಂದೆ ಒಂದು ದೊಡ್ಡ ಚಾಲೆಂಜ್ ಇದೆ ಸ್ನೇಹಿತರೆ. ಈ ನೀತಿಗಳೆಲ್ಲವೂ ದುಡಿಯುವರ ಪರ ರೂಪುಗೊಳ್ಳದೇನೆ ನಮಗೆ ಭವಿಷ್ಯತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಇಡೀ ಜಿಲ್ಲೆಯಲ್ಲಿ ರೈತ ಕಾರ್ಮಿಕರ ಚಳುವಳಿಯನ್ನ ಬಲಪಡಿಸುವ ದಿಕ್ಕಿನಲ್ಲಿ ನಾವು ಪ್ರತಿಜ್ಞೆಯನ್ನು ಸ್ವೀಕರಿಸಬೇಕು. ಈ ಸವಾಲುಗಳನ್ನು ಎದುರಿಸಲಿಕ್ಕೆ ನಮ್ಮ ವ್ಯಾಪ್ತಿಯಿಂದ ಹೊರಗಿರುವಂತಹ ಎಲ್ಲ ದುಡಿಯುವ ಜನರನ್ನ ಸಂಘಟಿಸುವಂತಹ ಒಂದು ಸವಾಲು ನಮ್ಮ ಮುಂದೆ ಇದೆ. ಅದನ್ನು ಎದುರಿಸಲಿಕ್ಕೆ ತಾವೆಲ್ಲರೂ ಕೈ ಜೋಡಿಸ್ತೀರಾ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. Thank you.